ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿದ್ಯಾರ್ಥಿಗಳು ಸುರಪುರದಲ್ಲಿ ಶೈಕ್ಷಣಿಕ ಪದವಿ ವಿದ್ಯಾರ್ಥಿಗಳಿಗೆ ವೇಳಾಪಟ್ಟಿಗೆ ಅನುಗುಣವಾಗಿ ಬಸ್ ಪಾಸ್ ವಿತರಿಸಿ ಹಾಗೂ ನಾವು ಕಾಲೇಜು ಹೋಗುವಾಗ ಸರಿಯಾದ ಸಮಯಕ್ಕೆ ಬಸ್ ಬರದಿರಲು ನಮಗೆ ಕಾಲೇಜು ಹೋಗೋದಕ್ಕೆ ತೊಂದರೆ ಆಗ್ತಾ ಇದೆ ಎಂದ ವಿದ್ಯಾರ್ಥಿಗಳು. ಸುರಪುರ ತಹಶೀಲ್ದಾರ್ ಹಾಗೂ ಬಸ್ ಡಿಪೋ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ವಿದ್ಯಾರ್ಥಿಗಳು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಉತ್ತರ ಪ್ರಾಂತ್ಯ ರಾಜ್ಯ ಎಬಿವಿಪಿ ಉಪಾಧ್ಯಕ್ಷರು ಆದ ಡಾಕ್ಟರ್ ಉಪೇಂದ್ರ ನಾಯಕ ಸುಬೇದಾರ್ ಅವರು ಇನ್ಮುಂದೆ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ವಿತರಣೆ ವಿಳಂಬವಾದರೆ, ಬಸ್ ಸರಿಯಾದ ಸಮಯಕ್ಕೆ ಬರದಿದ್ರೆ ವಿದ್ಯಾರ್ಥಿ ಪರಿಷತ್ ಘಟಕದಿಂದ ಸುರಪುರದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಎಂದು news eighty one Kannada ಮುಂದೆ ಎಬಿವಿಪಿ ಉತ್ತರ ಪ್ರಾಂತ್ಯ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ಉಪೇಂದ್ರ ನಾಯಕ ಸುಬೇದಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Veeresh Takkalaki, Kembhavi, news eighty one Kannada.
Kalyana Karnataka ರಸ್ತೆ ಸಾರಿಗೆ ಸಂಸ್ಥೆ, ತಾಲೂಕು ಸುರಪುರ, ಜಿಲ್ಲಾ Yadgiri. ವಿಷಯ ಏನಪ್ಪ ಅಂದ್ರೆ, ಸುರಪುರ ತಾಲೂಕಿನ ಪದವಿ ವಿದ್ಯಾರ್ಥಿಗಳ ಶೈಕ್ಷಣಿಕ ವೇಳಾಪಟ್ಟಿಗೆ ಅನುಗುಣವಾಗಿ ಬಸ್ ಪಾಸ್ ವಿತರಿಸುವುದು ಹಾಗೂ ಈ ಕೆಳಕಂಡ ಗ್ರಾಮಗಳಿಗೆ ಬಸ್ ಸಂಖ್ಯೆಯನ್ನು ಹೆಚ್ಚಳ ಮಾಡುವ ಕುರಿತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸುರಪುರ ಶಾಖೆ ತಿಳಿಪಡಿಸುವುದೇನೆಂದರೆ, ಈಗಾಗಲೇ ಶಾಲೆ ಮತ್ತು ಕಾಲೇಜು ಪುನರ್ ಆರಂಭವಾಗಿದ್ದು ಒಂದು ತಿಂಗಳು ಕಳೆದಿವೆ. ತಾಲೂಕಿನ ವಿವಿಧ ಗ್ರಾಮದ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿ ಪರಿಷತ್ಗೆ ಸಾರಿಗೆ ವ್ಯವಸ್ಥೆಯ ಕುರಿತು ಸಾಕಷ್ಟು ದೂರುಗಳು, ಕರೆಗಳು ಬರುತ್ತಿವೆ. ಕಳೆದ ವರ್ಷದಿಂದ ಹಲವಾರು ಸಲ ಮನವಿ ಕೊಟ್ಟಾಗಿದೆ. ಪೂರ್ಣ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದನೆಯಾಗಿಲ್ಲ. ಆದ್ದರಿಂದ ನೇರವಾಗಿ ವಿಷಯಕ್ಕೆ ಬಂದಾಗ, ಇನ್ನು ಮುಂದೆ ಪ್ರತಿ ವರ್ಷ ವಿದ್ಯಾರ್ಥಿಗಳ ಶೈಕ್ಷಣಿಕ ವೇಳಾಪಟ್ಟಿಗೆ ಅನುಗುಣವಾಗಿ ಬಸ್ ಪಾಸ್ ವಿತರಿಸಬೇಕು. ಅಲ್ಲದೆ ಕಳೆದ ವರ್ಷದಿಂದ ಹಲವು ಗ್ರಾಮಗಳಿಗೆ ಮೊದಲಿನಂತೆ ಬಸ್ ಬಸ್ಗಳು ಸರಿಯಾದ ಸಮಯಕ್ಕೆ ಹೋಗಿ ಬರುತ್ತಿಲ್ಲ. ಈ ಸಮಸ್ಯೆಯನ್ನು ಕೂಡ ಪರಿಹಾರ ಮಾಡಬೇಕು ಮತ್ತು ಅವಶ್ಯಕ ಇರುವ ಗ್ರಾಮಗಳಿಗೆ ಬೆಳಗ್ಗೆ ಮತ್ತು ಮ ಸಂಜೆ ಬಸ್ಗಳ ಸಂಖ್ಯೆ ಹೆಚ್ಚಿಗೆ ಮಾಡಿ ವಿದ್ಯಾರ್ಥಿಗಳ ಬೇಡಿಕೆಯನ್ನು ಈಡೇರಿಸಬೇಕನ್ನೋದು ಎಬಿವಿಪಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತದೆ. ವಿಷಯ: ಸುರಪುರ ತಾಲೂಕು ಪದವಿ ವಿದ್ಯಾರ್ಥಿಗಳ ಶೈಕ್ಷಣಿಕ ವೇಳಾಪಟ್ಟಿಗೆ ಅನುಗುಣವಾಗಿ ಬಸ್ ಪಾಸ್ ವಿತರಿಸುವುದು ಹಾಗೂ ಈ ಕೆಳಕಂಡ ಗ್ರಾಮಗಳಿಗೆ ಬಸ್ ಸಂಖ್ಯೆಯನ್ನು ಹೆಚ್ಚಳ ಮಾಡುವ ಕುರಿತು. ಮಾನ್ಯರೇ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸುರಪುರ ಶಾಖೆ ತಿಳಿಯಪಡಿಸುವುದೇನೆಂದರೆ, ಈಗಾಗಲೇ ಶಾಲೆ ಮತ್ತು ಕಾಲೇಜು ಪುನರ್ ಆರಂಭವಾಗಿದ್ದು ಒಂದು ತಿಂಗಳು ಕಳೆದಿವೆ. ತಾಲೂಕಿನ ವಿವಿಧ ಗ್ರಾಮದ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿ ಪರಿಷತ್ತಿಗೆ ಸಾರಿಗೆ ವ್ಯವಸ್ಥೆಯ ಕುರಿತು ಸಾಕಷ್ಟು ದೂರುಗಳು, ಕರೆಗಳು ಬರುತ್ತಿವೆ. ಕಳೆದ ವರ್ಷದಿಂದಲೂ ಹಲವಾರು ಮನವಿ ಮನವಿ.
ಮನವಿಯನ್ನು ಕೊಟ್ಟಾಗಿದೆ. ಪೂರ್ಣ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದನೆಯಾಗಿಲ್ಲ. ಆದ್ದರಿಂದ ನೇರವಾಗಿ ವಿಷಯಕ್ಕೆ ಬಂದಾಗ, ಇನ್ನು ಮುಂದೆ ಪ್ರತಿ ವರ್ಷ ವಿದ್ಯಾರ್ಥಿಗಳ ಶೈಕ್ಷಣಿಕ ವೇಳಾಪಟ್ಟಿಗೆ ಅನುಗುಣವಾಗಿ ಬಸ್ ಪಾಸ್ ವಿತರಿಸಬೇಕು. ಅಲ್ಲದೆ ಕಳೆದ ವರ್ಷದಿಂದ ಹಲವು ಗ್ರಾಮಗಳಿಗೆ ಮೊದಲಿನಂತೆ ಬಸ್ ಬಸ್ಗಳು ಸರಿಯಾಗಿ ಸರಿಯಾದ ಸಮಯಕ್ಕೆ ಹೋಗಿ ಬರುತ್ತಿಲ್ಲ. ಈ ಸಮಸ್ಯೆಯನ್ನು ಕೂಡ ಪರಿಹಾರ ಮಾಡಬೇಕು ಮತ್ತು ಅವಶ್ಯಕ ಇರುವ ಗ್ರಾಮಗಳಿಗೆ ಬೆಳಗ್ಗೆ ಬೆಳಗ್ಗೆ ಮಧ್ಯಾಹ್ನ ಮತ್ತು ಸಂಜೆ ಬಸ್ ಸಂಖ್ಯೆ ಹೆಚ್ಚ ಹೆಚ್ಚಿಗೆ ಮಾಡಿ ವಿದ್ಯಾರ್ಥಿಗಳ ಬೇಡಿಕೆಯನ್ನು ಈಡೇರಿಸಬೇಕು ಎಂದು ಎ ಬಿ ಪಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತದೆ.
ನಮಸ್ತೆ, doctor Upendra Naik Subedar, A B V ಪಿಯ ಉತ್ತರ ಪ್ರಾಂತ ರಾಜ್ಯ ಉಪಾಧ್ಯಕ್ಷರು ಮತ್ತು ಉಪನ್ಯಾಸಕರು. ಎ ಬಿ ವಿ ಪಿ ಇಡೀ ರಾಜ್ಯಾದ್ಯಂತ ವಿದ್ಯಾರ್ಥಿಗಳ ಸಮಸ್ಯೆಗಳ ನಿವಾರಣೆಗಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಮುಖ್ಯವಾಗಿ ಸಾರಿಗೆ ಸಂಸ್ಥೆಯ ಒಂದು ನಿರ್ಲಕ್ಷ್ಯದ ಕಾರಣ ಇವತ್ತಿನ ದಿನ ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳು ಬರ್ತಾ ಇಲ್ಲ. ವಿದ್ಯಾರ್ಥಿಗಳ ಸಂಖ್ಯೆ ತರಗತಿಗಳಲ್ಲಿ ಕುಸಿತ ಇದೆ. ಅದಕ್ಕೆ ಮುಖ್ಯವಾದ ಕಾರಣ ಏನು ಅಂತಂತಂದರೆ ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರನೇ. ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಲ್ಲಿ ನಿರಂತರವಾಗಿ ಬಸ್ಗಳ ಕೊರತೆ ಆಗ್ತಾ ಇದೆ. ಸುರಪುರ ತಾಲೂಕಾಗಿರ್ಬೋದು, ಇಡೀ ರಾಜ್ಯಾದ್ಯಂತ ಆಗಿರೋದು. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಸುರಪುರ ತಾಲೂಕನ್ನು ತೆಗೆದುಕೊಂಡಾಗ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸುರಪುರ ತಾಲೂಕದಲ್ಲಿ ತಹಶೀಲ್ದಾರಿಗೂ ಕೂಡ ಮನವಿ ಪತ್ರ ಕೊಟ್ಟಾಗಿದೆ ಮತ್ತು ಬಸ್ ಡಿಪೋ ಅಧಿಕಾರಿಗಳಿಗೂ ಕೂಡ ಮನವಿ ಪತ್ರ ಕೊಟ್ಟಾಗಿದೆ. ಸಾಕಷ್ಟು ಸಲ ಮನವಿ ಪತ್ರ ಕೊಟ್ಟರೂ ಕೂಡ ಇನ್ನೂ ಕೂಡ ಬಸ್ ಸಮಸ್ಯೆಯ ಕುರಿತು ಸಾಕಷ್ಟು ದೂರುಗಳು ಎ ಬಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ಗೆ ಬರ್ತಾ ಇವೆ. ಆದ್ದರಿಂದ ಈ ಇವತ್ತಿನ ವಾಸ್ತವಿಕ ಪರಿಸ್ಥಿತಿಯಲ್ಲಿ ನೋಡುವುದಾದರೆ ವಿದ್ಯಾರ್ಥಿಗಳ ಸಂಖ್ಯೆ ತರಗತಿಯಲ್ಲಿ, ಶಾಲಾ ಕಾಲೇಜುಗಳ ತರಗತಿಯಲ್ಲಿ ಹೆಚ್ಚಿಗೆ ಆಗಬೇಕಾಗಿತ್ತಪ್ಪ ಅಂತಂದ್ರೆ ಪ್ರತಿಯೊಂದು ಗ್ರಾಮಕ್ಕೆ ಟ ಸಮಯಕ್ಕೆ ಸರಿಯಾಗಿ ವೇಳಾಪಟ್ಟಿಗೆ ಅನುಗುಣವಾಗಿ ಬಸ್ಸಿನ ಸೌಕರ್ಯ ಒದಗಿಸಿದ್ದೇ ಆದರೆ ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ಬಂದು ಬಂದು ಒಂದು ಉನ್ನತ ವ್ಯಾಸಂಗವನ್ನು ಮಾಡೋದರಲ್ಲಿ ಸಂಶಯವಿಲ್ಲ. ಆದ್ದರಿಂದ ಈ ಭಾಗದ ಜನಪ್ರತಿನಿಧಿಗಳು ಮತ್ತು ತಹಶೀಲ್ದಾರರು ಮತ್ತು ಬಸ್ ಡಿಪೋ ಅಧಿಕಾರಿಗಳು, ಕಲ್ಯಾಣ ಕರ್ನಾಟಕ ಬಸ್ ಡಿಪೋ ಅಧಿಕಾರಿಗಳು ಗಮನವಿಟ್ಟು ವಿದ್ಯಾರ್ಥಿಗಳ ಈ ಶೈಕ್ಷಣಿಕ ಸಮಸ್ಯೆಯನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಪ್ರತಿ ಹಳ್ಳಿಗೆ ಏನು ಈ ಹಿಂದೆ ಏನು ಕಳೆದ ನಾಲ್ಕೈದು ವರ್ಷದ ಹಿಂದೆ ಸರಿಯಾದ ಸಮಯಕ್ಕೆ ಬಸ್ಸುಗಳು ಹೋಗೋದು ಮತ್ತು ಬರೋದು ಮಾಡ್ತಾಯಿದ್ವು, ಅದೇ ಪ್ರಕಾರವಾಗಿ ಈ ಒಂದು ಕಳೆದ ವರ್ಷದಿಂದ ಹಿಡ್ಕೊಂಡು ಈ ವರ್ಷವೂ ಕೂಡ ಮಾಡಿದ್ದೇ ಆದರೆ ಈ ಸಮಸ್ಯೆ ನಿವಾರಣೆಯಾಗ್ತಾ ಇತ್ತು. ಆದ್ದರಿಂದ ಇವತ್ತಿನ ದಿನ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ತಹಶೀಲ್ದಾರರಿಗೆ ಮತ್ತು ಡಿಪೋ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಾಗಿದೆ. ಒಂದು ವಾರದ ಒಳಗಡೆ ಅಕಸ್ಮಾತ್ ಏನಾದರೂ ಈ ಸಮಸ್ಯೆಯನ್ನು ನಿವಾರಣೆ ಮಾಡದೆ ಹೋದಲ್ಲಿ ಇಡೀ ತಾಲೂಕದಾದ್ಯಂತ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಉಗ್ರವಾದ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ. ಮುಖ್ಯವಾಗಿ ನನಗೆ ತಿಳಿದ ಮಟ್ಟಿಗೆ ಶಟಗೇರ ಹಾಗೂ ಹೆಗ್ಗಣದೊಡ್ಡಿ ಮತ್ತು ಟಿ ಬೊಮ್ಮನಹಳ್ಳಿ, ಕುಪ್ಪಗಲ್ಲು, ಲಿಂಗದಳ್ಳಿ, ಬಾಚಿಮಟ್ಟಿ, ಕರ್ನಾಳ, ಸಿದ್ದಾಪುರ ಮತ್ತು ಜಾಲಿಬಂಚಿ ಜೊತೆಗೆ ಆ ಬೆಳಗ್ಗೆ ಮುಂಜಾನೆ ಮುಂಜಾನೆ ಬೆಳಗ್ಗೆ ಏಳು ಗಂಟೆಗೆ ಕೆಂಬಾಯಿ ಮುಖಾಂತರವಾಗಿ, ದೇವ್ರಗೋನಾಲ ಮುಖಾಂತರವಾಗಿ ಸುರಪುರಕ್ಕೆ ಬರ್ತಕ್ಕಂಥ ಸಾಕಷ್ಟು ಜನ ವಿದ್ಯಾರ್ಥಿಗಳು ಬಸ್ಸಿನ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಆದ್ದರಿಂದ ಮುಂಜಾನೆ ಅತಿ ಹೆಚ್ಚು ಒಂದು ಎರಡು ಮೂರು ಬಸ್ಸುಗಳನ್ನು ನಿರಂತರವಾಗಿ ಏಳುವರೆಗೊಂದು, ಎಂಟು ಗಂಟೆ ಎಂಟುವರೆಗೊಂದು ನಿರಂತರವಾಗಿ ಬಿಡ್ತಾ ಹೋದರೆ ಈ ಸಮಸ್ಯೆ ನಿವಾರಣೆಯಾಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆದ್ದರಿಂದ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ನಾ ಕಳಕಳಿಯಿಂದ ವಿನಂತಿಸ್ಕೊಳ್ತಕ್ಕಂಥದ್ದು ಒಂದೇ, ಆದಷ್ಟು ಬೇಗ ಕೂತು ಚರ್ಚೆ ಮಾಡಿ ಈ ಒಂದು ಬಸ್ಸಿನ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು ಅಂತಕ್ಕಂಥದ್ದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಒಂದು ಮನವಿ ಮತ್ತು ಆಗ್ರಹವಾಗಿದೆ ಅಂತಂತೇಳಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.